ನಮಸ್ಕಾರ, ನಾನು ನವೀನ್, ಇದು first day first show Kannada. So ಇವತ್ತು ನಮ್ಮ ಜೊತೆ hagga ಟೀಮ್ ಇದೆ, ಮಾತಾಡ್ಸೋಣ. ಮೂರು ಜನಕ್ಕೆ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ sir.
Thank you Naveen, ನಮಸ್ಕಾರ.
ಸರ್. ನಮಸ್ಕಾರ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ?
ನಮಸ್ಕಾರ, ಚೆನ್ನಾಗಿದ್ದೀವಿ.
ಚೆನ್ನಾಗಿದ್ದೀವಿ ಸರ್.
ಆರಾಮಾಗಿದ್ದೀವಿ, thank you.
ಕೆಲವೊಂದು ಫೋಟೋಸ್ ತಂದಿದ್ದೀನಿ ನಿಮಗೆ, ಅದನ್ನ ನೀವು ಹೇಳ್ಬೇಕು.
ಓಕೆ, ಏನ್ ಫೋಟೋ?
ಓ, ಅವ್ರ ಸಿನಿಮಾಗಳದೇನಾ?
ಹ್ಮ್
ಹಂಗಾದ್ರೆ ಜ್ಞಾಪಿಸ್ಕೋತಾರೆ ನಿಧಾನ.
ಒಂದು ನಾಲ್ಕು ಫೋಟೋ ಇದೆ ಮೇಡಮ್.
ಖಂಡಿತ.
ಇದು ಈ ಫೋಟೋ ಯಾವಾಗಿಂದು ಏನು?
ಸರಿ, ಜ್ಞಾಪಿಸ್ಕೊಳ್ಳಿ, ಕಾಫಿ ಕುಡ್ಕೊಂಬಂದ್ಬಿಡ್ಲಾ?
ಏ, ಅಷ್ಟು ಹೋಪ್ಲೆಸ್ ಇಲ್ಲ ನಾನಿ ಸರ್. ಶ್ರೀರಸ್ತು ಶುಭಮಸ್ತು ಸಾಂಗ್ ಶೂಟಿಂಗ್ ಅನ್ಕೋತೀನಿ,
ಹ್ಮ್ ಹ್ಮ್
ನೋಡ್ದಾ?
I think so. Cycle ಹೊಡಿತಾ ಇರ್ತೀನಲ್ಲ ಆ ಸಿನಿಮಾ.
ಹ್ಮ್ ಹ್ಮ್ ಹ್ಮ್
ಈ ಕಾಸ್ಟ್ಯೂಮ್ ನೋಡ್ಬೇಕು ಇವಾಗ, ಆ ಸಿನಿಮಾಲಿ ಇದೆಯಾ ಅಂತ. ಯಾರು ಚೆಕ್ ಮಾಡೋರು? ಕ್ರಾಸ್ ಚೆಕ್ ಮಾಡೋರು? ನೀವು ಚೆಕ್ ಮಾಡಿ.
ಗೊತ್ತಿಲ್ಲ. ಹಾಂ ಹ್ಮ್ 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 Madam ಈ photo.
ಶ್ರೀರಸ್ತು ಶುಭಮಸ್ತು ಮೋಸ್ಟ್ಲಿ ಇದು. Yeah. Oh my good lord, Devaraj sir ಜೊತೆ ಮಾಡಿದಲ್ಲ ಆ ಸಿನಿಮಾ.
ಹ್ಮ್
ಸುನೀಲ ನೋಡೋ, ಏನೋ ಯಾವ ಫೋಟೋನೋ. ಅವ್ನು ಅವ್ರನ್ನ ಮೇಕಪ್ ಮಾಡಿರ್ತಾನೆ, ರೆಡಿ ಮಾಡಿರ್ತಾನೆ ಗಂಗನು ಅವರು.
ಇಲ್ಲ, ಅವ್ರ ಆನ್ಸರ್ ಮಾಡಿದ್ರೆ ಕೌಂಟ್ ಆಗಲ್ಲ.
ಏ ಇಲ್ಲ ಇಲ್ಲ, ಅದೇ ಸಿನಿಮಾ ಹೆಸರು ಒನ್ಸ್ ಅಪ್ ಏನದು, ಒನ್ಸ್ ಮೋರ್ ಕೌರವ,
ಇವಾಗ ನಾವು ಆನ್ಸರ್ ಮಾಡಿದ್ರೆ ಕೌಂಟ್ರ್ ಆಗಲ್ಲ, ಅದಕ್ಕೆ ಸುಮ್ಮನೆ ಇದ್ದೀವಿ.
ಹ್ಮ್ ಗೊತ್ತಿಲ್ಲ ಮೇಡಮ್, ನಿಮಗೆ ಗೊತ್ತು.
ಕರೆಕ್ಟಾ? ಆ ಸಿನಿಮಾದ ಅನ್ಸುತ್ತೆ. ಹೌದಾ? ನೀವು ಕ್ರಾಸ್ ಚೆಕ್ ಮಾಡ್ಬೇಕಲ್ಲ.
ಹಾಂ,
ಒನ್ಸ್ ಮೋರ್ ಕೌರವ ಸಿನಿಮಾದು ನಾನು ದೇವರಾಜ್ ಸರ್ ಜೊತೆ ಮಾಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಅದ್ರದ್ದು ಗೆಟಪ್ ಅಂತ ಮಾಡ್ಕೊಂಡಿದ್ದೀನಿ ಅದು.
ಹ್ಮ್ ಹ್ಮ್ ನೆಕ್ಸ್ಟು ಈ ಫೋಟೋ.
ಹ್ಮ್ ಇದು ಭಾಗ್ಯಮ್ಮ ನಾರಾಯಣ್ ಸರ್ ಮನೆ ಗೃಹ ಪ್ರವೇಶ ಫೋಟೋ.
ಓ, ಗೃಹ ಪ್ರವೇಶ.
ಹ್ಮ್ ಗೃಹ ಪ್ರವೇಶದ್ದು I think ಎರಡ್ ಸಾವಿರದ ಎರಡೋ ಮೂರೋ ನಾಲ್ಕೋ ಆ ಟೈಮಲ್ಲಿ ಯಾವಾಗಲೂ ತೆಗೆದು ಫೋಟೋ.
okay. ಹ್ಮ್ ಹ್ಮ್ ಮೇಡಮ್ ಇದು.
ಯಾ. ಓ ಮೈ ಗಾಡ್, ಇದು ಯಾವ ಸಿನಿಮಾನಪ್ಪ? ಅಮ್ಮನ ತೊಡೆ ಮೇಲೆ ತುಂಬಾ ಇವಾಗಲೂ ಕೂತ್ಕೋತೀನಿ ನಾನು ನವೀನ್.
ಹ್ಮ್ ಹ್ಮ್
ಯಾವ ಸಿನಿಮಾ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಬಿ ಸಿ ಪಾಟೀಲ್ ಜೊತೆ, ಬಿ ಸಿ ಪಾಟೀಲ್ ಸರ್ ಜೊತೆ ಒಂದು ಶಿವಪ್ಪ ನಾಯಕ ಅಂತ ಒಂದು ಸಿನಿಮಾ ಮಾಡಿದ್ವಿ, ಅದ್ರದ್ದ ಅಂತ ಅನ್ಕೊಂಡಿದ್ದೀನಿ.
ಹ್ಮ್ ಹ್ಮ್
I am not sure.
Hmm madam ಇದು ಇಲ್ಲಿ ನೀವು ಇದ್ದೀರಂತೆ.
ಎಸ್, ಅಕ್ಕನ ತೊಡೆ ಮೇಲೆ ಇದ್ದೀನಿ.
ಹ್ಮ್
ಅದು ಅಕ್ಕ ಬಾವ ಎಂಗೇಜ್ಮೆಂಟ್.
ಹ್ಮ್ ಹ್ಮ್
ಈ ಕಡೆ ಬಾವನ್ ತೊಡೆ ಮೇಲೆ ಚಿರು ಇದ್ದಾನೆ, ಆ ಕಡೆ ನಾನಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಹಿಂದೆ ನಿಂತಿರೋದು ನನ್ನ ಅಕ್ಕನ ಫ್ರೆಂಡ್ ಒಬ್ರು ಉಮಾ ಅಂತ, ಹಾಗೆ ಇನ್ನೊಬ್ರು ನನ್ನ ಕಸಿನ್, ನಮ್ಮ ತಾಯಿಗೆ ನಮ್ಮ ಅಕ್ಕನಿಗೆ ಎಲ್ಲ ಕಸಿನ್ ಆಗ್ಬೇಕು ಅವರು, ಅನುಪಮ ಅಂತ.
ಹ್ಮ್ ಹ್ಮ್
ಆ ಫೋಟೋ ಅದು. ಎಲ್ಲೋ ಹಿಂಗೆ ದೊಡ್ಡಮ್ಮನ ಮನೇಲಿ ನೋಡುವಾಗ ಆ ಫೋಟೋ ಆಲ್ಬಮಲ್ಲಿ ನೋಡಿದೆ.
ಹ್ಮ್
ಆಮೇಲೆ ಅದನ್ನು ತಗೊಂಡು ನಾನು ಮೇಘ್ನಾ ಕಳಿಸ್ದೆ ಅದನ್ನು.
ಹ್ಮ್ ಹ್ಮ್
Chiru's not with us today, but ಆ ಟೈಮಲ್ಲೇ ಚಿರು, ಧ್ರುವ, ನಾನು, ನಮ್ಮ ಅಕ್ಕ ಬಾವ ಮದುವೆ ಆದಾಗ ಆ ಥರ ಸುಮಾರು ಫೋಟೋಗಳಿದೆ ನಮ್ದೆಲ್ಲ, ಮದುವೆದು ಇದ್ರದ್ದು ಎಲ್ಲ.
ಹ್ಮ್ ಮೇಡಮ್ ಇದು ಟೈಟಾನಿಕ್ ಹೀರೋಯಿನ್ ಥರ ಇದ್ದೀರಾ.
Yeah, this was Veeresh sir ಮಾಡಿದಂಥ ಒಂದು ಫೋಟೋ ಶೂಟು, ನಮ್ಮ ಚಿತ್ರಲೋಕ ವೀರೇಶ್ ಸರ್.
ಹ್ಮ್ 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 ಹ್ಮ್
ಅವಾಗ I think ಯಾವ ಮ್ಯಾಗ್ಝಿನಿಗೆ ತೆಗಿತಾರೋ ಅವ್ರ ಜ್ಞಾಪಕ ಇಲ್ಲ ನನಗೆ. ಅವ್ರ ಮನೆಯಲ್ಲಿ ಒಂದು ಫೋಟೋ ಶೂಟ್ ಮಾಡಿದ್ವಿ, ಅದೊಂದಷ್ಟು ಫೋಟೋಸ್ ಅದು.
ಹ್ಮ್ ಇದು madam.
These are some special pictures.
Hmm
Of course ಇದು ಆಮೇಲೆ ತೆಗೆದಿದ್ದು. ಇನ್ನೊಂದು ಫೋಟೋ ಇದೆ, ಅವಳು ಹೊಸಪೇಟೆಗೆ ಬಂದಿದ್ಲು ನನ್ನ ಮಗಳು, ಜೇಮ್ಸ್ ಶೂಟಿಂಗ್ ಮಾಡುವಾಗ ಅದು.
ಹ್ಮ್ ಹ್ಮ್ ಹ್ಮ್
ನಾನು ಹೇಳಿದೆ ಕಾಫಿ ಕುಡ್ಕೊಂಬರೋಣ ಅಂತ.
ಆ್ಯಂಡ್ Appu, <laughs> what Nani sir?
ನಾನು ಹೇಳಿದೆ ಕಾಫಿ ಕುಡ್ಕೊಂಬತ್ತೀವಿ ಅಂತ.
ಇಲ್ಲ,
ಆ, ಅಪ್ಪು ಅವ್ರನ್ನ ಫಸ್ಟ್ ಟೈಮ್ ನನ್ನ ಮಗಳು ಮೀಟ್ ಮಾಡಿದ್ದು ಆ, ಹೊಸಪೇಟೆನಲ್ಲಿ ನಾವು ಜೇಮ್ಸ್ ಶೂಟಿಂಗ್ ಮಾಡುವಾಗ.
ಹ್ಮ್
ಇದು ಬೆಂಗಳೂರಲ್ಲಿ ಶೂಟಿಂಗ್ ಆಗುವಾಗ ತೆಗೆದಿದ್ದು.
ಹ್ಮ್ ಹ್ಮ್
ಅವಾಗ he had already met her, but first time ಅವ್ರು ಮೀಟ್ ಮಾಡಿದಾಗ ಅದು ಹಿಂಗೆ ಇದೆ ಫೋಟೋ, ವೇರ್ ಅವಳು ಎತ್ಕೊಂಡಿದ್ದೀನಿ and Appu's talking to her.
hmm hmm
Precious photo. ನನ್ನ ಮಗಳು ಯಾವಾಗಲೂ ಫೋನ್ ತೆಗೆದ್ಬಿಟ್ಟು ನೋಡ್ತಾ ಇರ್ತಾಳೆ, ಅಪ್ಪು ಅಂಕಲ್ ಜೊತೆ ಇದ್ದಿದ್ದ ಫೋಟೋ ಎಲ್ಲಿದೆ ಅಂತ. ಒಂದು ಟೂ ತ್ರೀ ಫೋಟೋಸ್ ಇದೆ ಅವಳು ಜೇಮ್ಸ್ ಅಲ್ಲಿ ತೆಗೆದಿದ್ದು.
ಹ್ಮ್ ಹ್ಮ್ ಹ್ಮ್
ಅವಳಿಗೆ ಅವಳ ತಂದೆ ತಾಯಿ ಆಕ್ಟರ್ಸ್ ಅಂತ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಆ, ಅಪ್ಪು ಚೆನ್ನಾಗಿ ಗೊತ್ತು.
ಹ್ಮ್
ನಾವು ಶೂಟಿಂಗ್ ಹೋಗ್ತೀವಿ ಅಂತ ಗೊತ್ತು ಅಷ್ಟೇ. ಎಲ್ಲೋ ಒಂದು ಸ್ವಲ್ಪ ಹಾಡು ಇದು ನೋಡಿದಾಳೆ. ನನ್ನಮ್ಮ ಸೂಪರ್ ಸ್ಟಾರ್, ನನ್ನ ಶೋಸ್ ಎಲ್ಲ ಅವಳಿಗೆ ಗೊತ್ತಿದೆ. ಬಟ್ ಯಾವತ್ತೂ ಏನು ಫುಲ್ ಫ್ಲೆಜ್ಡ್ ಆಗಿ ಅವಳು ನೋಡಿಲ್ಲ. ಬಟ್ ಅವಳ ತಲೆಯಲ್ಲಿ ಆ್ಯಕ್ಟಿಂಗ್, ಒಂದು ಸಿನಿಮಾ ಹೀರೋ ಅಂತಂದರೆ ಅಪ್ಪುನೇ ಬರೋದು ಅವಳ ತಲೆಗೆ.
ಹ್ಮ್ ಹ್ಮ್
ಆ್ಯಂಡ್ ಅವಳಿಗೆ ಗೊತ್ತಿರೋ ಹಾಡು ಬೊಂಬೆ ಹೇಳುತ್ತೈತೆ. ರಾಜ್ಯೋತ್ಸವಗೆ ಹೋದ ವರ್ಷ ನಮ್ಮ ಅಪಾರ್ಟ್ಮೆಂಟಲ್ಲಿ ಆ ಹಾಡು ಹಾಡಿದ್ಲು ಅವಳು. ಅಪ್ಪು ಫೋಟೋ ಕೈಯಲ್ಲಿ ಇಟ್ಕೊಂಡು ಅದನ್ನ ಹಾಡಿದ್ಲು ಕೂಡ.
ಹ್ಮ್
ಆ್ಯಂಡ್ ಅವಳು ಇಲ್ಲಿವರೆಗೂ ಥಿಯೇಟ್ರಲ್ಲಿ ನೋಡಿರೋ ಒಂದೇ ಒಂದು ಸಿನಿಮಾ ಅಂದರೆ ಗಂಧದ ಗುಡಿ.
ಓ
ಸೊ ನಂದು ಯಾವುದು ನೋಡಿಲ್ಲ, ರಘು ಅವ್ರದ್ದು ಯಾವುದು ನೋಡಿಲ್ಲ, ಅಪ್ಪು ಅವ್ರದ್ದು ಒಂದು ನೋಡಿದಾಳೆ.
ಹ್ಮ್ ಹ್ಮ್ ಹ್ಮ್
She loves ಕಾಡು ಪ್ರಾಣಿಗಳು ತುಂಬ ಇಷ್ಟ ಅವಳಿಗೆ.
ಹ್ಮ್ ಹ್ಮ್
ಸೊ ಆ ಗಂಧದ ಗುಡಿ ಬಂದಾಗ ಆ, ಅಪ್ಪು ಯಾರು ಅಂತ ಗೊತ್ತಿದ್ರಿಂದ ಕರ್ಕೊಂಡೋಗಿ ಸಿನಿಮಾ ತೋರಿಸಿದ್ವಿ. She enjoyed. ಅದೊಂದೇ ಸಿನಿಮಾ ನನ್ನ ಮಗಳು ಥಿಯೇಟ್ರಲ್ಲಿ ನೋಡಿದ್ರು.
ಸೂಪರ್. ಲಾಸ್ಟ್ ಕೊನೆ ಫೋಟೋ ಮೇಡಮ್ ಇದು.
ಇದು ಮೊನ್ನೆ ನಮ್ಮ ಉಪಿ ಸರ್ ಮತ್ತೆ ಪ್ರಿಯಾಂಕಾ ಅವ್ರ ಮನೇಲಿ ಆದಂಥ ಹೋಲಿ ಆ, ಸಂಭ್ರಮದಲ್ಲಿ ತೆಗೆದಂಥ ಒಂದು ಫೋಟೋ. ಸೊ ನನ್ನ ಮಗಳಿಗೆ ತುಂಬ ಇಷ್ಟ ಬಣ್ಣದ ಹಬ್ಬ.
ಹ್ಮ್ ಹ್ಮ್
ಆಮ್, ಸ್ವಲ್ಪ ಆ ಟೈಮಲ್ಲಿ ಏನೋ ಮನೆಯಲ್ಲಿ ಸ್ಟ್ರೆಸ್ಸು, ಕೆಲಸ, ಅದು ಇದು ಎಲ್ಲ ಬ್ಯುಸಿ. ಆ ಒಂದು ಸಮಯದಲ್ಲಿ ಇದೊಂದು ಆ, ಪ್ರಿಯಾಂಕಾ ಇದೊಂದು ಆರ್ಗನೈಸ್ ಮಾಡಿದ್ರು.
ಹ್ಮ್ ಹ್ಮ್
ತುಂಬ ಎಂಜಾಯ್ ಮಾಡಿದ್ವಿ ಎಲ್ಲರೂ ಅವ್ರ ಮನೆಯಲ್ಲಿ. ಆ, ಒಳ್ಳೆ ಪಾರ್ಟೀಸ್, ಅಂದರೆ ಒಳ್ಳೆ ಗೆಟ್ ಟುಗೆದರ್ಸ್ ಮಾಡ್ತಾರೆ ಉಪ್ಪಿ ಸರು, ಪ್ರಿಯಾಂಕಾ ಅವರು.
ಹ್ಮ್ ಹ್ಮ್
ಸೊ ಅದರಲ್ಲಿ ನಾವು ಆ, ಭಾಗಿಯಾದಂಥ ಟೈಮ್ ಅದು.
Super ma'am.